ನನ್ನ Udupi ಯ ನಮ್ಮ MakaraSankranti. ಸಂಕ್ರಾಂತಿ ಅಂದರೆ ಏನು ಅಂತ ನಾನು ಅಂದೂ ಕೇಳಿಲ್ಲ, ಇವತ್ತಿಗೂ ಕೇಳ್ತಿಲ್ಲ. ಆರರ ಆ ಪ್ರಾಯದಲ್ಲಿ ನನ್ನ ಕಣ್ಣಲ್ಲೇ ನಾನು ಚಿತ್ರೀಕರಿಸಿದ್ದ, ಕಿವಿಯಲ್ಲೇ ಧ್ವನಿ ಮುದ್ರಣ ಮಾಡಿಕೊಂಡ ಆ ಸಂಕ್ರಾಂತಿಯ ಚಿತ್ರ ಅಥವಾ ಅದರ ಒಂದು ಅರ್ಥ ನಾನು ಇವತ್ತೂ ಮೆಲುಕು ಹಾಕ್ತಿದ್ದೇನೆ. ಬೇರಾವ ಅರ್ಥವೂ ನನಗೆ ಬೇಕಿಲ್ಲ. ಆದ್ದರಿಂದ ನಾನು ಸಂಕ್ರಾಂತಿಯ ಮೂಲಾರ್ಥ, ಹಿನ್ನೆಲೆ, ಆಚರಣೆ, ಅದರ ಮಹತ್ವ ಅದನ್ನೆಲ್ಲ ಕೆದ್ಕೊ ಹೋದರೆ ನನಗೊಂದು ಭಯ ಅಂದರೆ ಎಲ್ಲಿ ನನ್ನ ಮನದಲ್ಲಿ ಮನೆ ಮಾಡಿರೋ ಆ ಸಂಕ್ರಾಂತಿಯ ಆ ಸಂಭ್ರಮದ ಒಂದು ಆ ಗಮ್ಮತ್ತಿನ ಒಂದು ಎಲ್ಲಿಯಾದರೂ ಒಂದು ಅಪಭ್ರಂಶವಾಗ್ತದೋ ಅಂತ ಭಯ. ಹಾಗಾಗಿ ಅಂದು ನನ್ನ ಮುಗ್ಧ ಮನಸ್ಸಿನಲ್ಲಿ, ಮುಗ್ಧ ಕಣ್ಣಲ್ಲಿ ನಾನು ಕಂಡ ಸಂಕ್ರಾಂತಿಯನ್ನು ನಾನು ಇಂದಿಗೂ ಒಪ್ಪಿಕೊಂಡಿದ್ದೇನೆ, ಇಂದಿಗೂ ಅಪ್ಪಿಕೊಂಡಿದ್ದೇನೆ. ಈಗ ನನಗೆ ಸಂಕ್ರಾಂತಿ ಅಂದರೆ Udupi Rathabeedi ಯಲ್ಲಿ 3 ತೇರುಗಳ ಉತ್ಸವ. ಆ ಜನಜಂಗುಳಿಯ ನಡುವೆ ತಂದೆಯ ಹೆಗಲೇರಿ ಬಲಗೈ ಮುಷ್ಟಿಯಲ್ಲಿ ಅವರ ಆ ಹಣ್ಣು ಕೂದಲನ್ನು ಬಿಗಿ ಹಿಡಿದು ಎಡಗೈಯಿಂದ ಅವರ ಕತ್ತನ್ನು ಬಿಗಿದಪ್ಪಿ ಉತ್ಸವ ಉತ್ಸಾಹವನ್ನು ಆ ಗತ್ತಿನಿಂದ ಗಮ್ಮತ್ತಿನಿಂದ ನೋಡುವುದೇ ಒಂದು ಉತ್ಸವ, ಇದು ಸಂಕ್ರಾಂತಿ ಅಂತ ನನ್ನ ಪಾಲಿಗೆ. ಅಪ್ಪನ ಹೆಗಲೇರಿ ಕೂತ ನನಗೆ ಮೇಲಿನಿಂದ ನೇರ ವೀಕ್ಷಣೆ ಸಿಗ್ತಿತ್ತು, ಕೆಳಗಿನಿಂದ ಅಪ್ಪನ ಆಡಿಯೋ ಕಮೆಂಟ್ರಿ ನಡೀತಾ ಇರ್ತಿತ್ತು. ಆ ಅಷ್ಟೂ ಗೌಜು ಗಲಾಟೆ ನಡುವೆಯೂ ನನ್ನ ಕಿವಿಗೆ ಬೀಳ್ತಿದ್ದದ್ದು ಅಪ್ಪನ ಕಮೆಂಟ್ರಿ ಮಾತ್ರ. ಇಯರ್ಸ್ are ಸಿಲೆಕ್ಟಿವ್ಲಿ ರಿಸೆಪ್ಟಿವ್ ಅಂತಾರಲ್ಲ, ಅದು ಸುಳ್ಳಲ್ಲ. ನನ್ನ ಕಣ್ಣಿನ ಆ ಕ್ಯಾಮರಾದಲ್ಲಿ ಆಗ ನಾನು ಸೆರೆ ಹಿಡಿದ ಆ ದೃಶ್ಯ ಎಲ್ಲ ಇವತ್ತಿಗೂ ಹೈ ರೆಸೊಲ್ಯೂಷನ್ನಲ್ಲಿ ನನ್ನ ಸ್ಮೃತಿ ಪಟಲದಲ್ಲಿ ಇದ್ದೇ ಇದೆ. ಅದು ಹೀಗೆ ಇದೆ. ಮಧ್ವ ಸರೋವರದಲ್ಲಿ ನಡೆಯುವ Teppotsava, ಹಿನ್ನೆಲೆಯಲ್ಲಿ ಕಟ್ಟಿಗೆ ರಥ, ಆಮೇಲೆ Rathabeedi ಯಲ್ಲಿ 3 ರಥಗಳ ಆಧಿಪತ್ಯ, ಮುಂದೆ ಆ ಘನಗಾಂಭೀರ್ಯ ಹೊತ್ತ Gajaraja, ಮತ್ತು ಆ ರಥದ ಇಕ್ಕೆಲಗಳಲ್ಲಿ ಜೋತು ನಿಂತ ಆ ದಿಕ್ಪಾಲಕರು ಇಬ್ಬರು. ಅವರು ಆ ದಿನ ಅವರು ತಾವೇ ಜಯವಿಜಯರು ಅಂತ ಒಂದು ಅನುಭವದಿಂದ ನಿಂತಿರ್ತಾರೆ. ಆಮೇಲೆ ಬಾವುಟಗಳ ಬಿರುದಾವಳಿ, ಅವಳಿ ತಟ್ಟಿರಾಯರ ಆ ಹೆಮ್ಮೆಯ ಬೀಗು ನಡುಗೆ, ಮತ್ತು ಅಲ್ಲಿ ಉತ್ಸವಕ್ಕೆ ಚಾಲನೆ ನೀಡುವ ಗರ್ನಾಲು, ಇಲ್ಲಿ ತರಹಾ ತರಹ ಒಂದು ದುರುಸುಗಳು, ಅದರಲ್ಲಿ ಸೀಟಿ dursu ಅಂತ ಇರ್ತಿತ್ತು, ಕೊನೆಗೆ ಹೂಮಳೆ dursu, ನಕ್ಷತ್ರ dursu, ಕೊನೆಗೆ ನವಿಲು ಹೊತ್ತ ಆ ಒಂದು ಚಕ್ರದ dursu, ಮತ್ತು ಢೊಬ್ ಅಂತ ಆಕಾಶಕ್ಕೆ ನೆಗೆದು ಪಟ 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 ಪಟನೇ ಬೀಳುವ ಆ ಹೂಮಳೆ, ಅದಕ್ಕೆ ಮೂಡೆ ಅಂತಿದ್ರು, ಕೆಲವು ಸಲ ಔಟ್ಸ್ ಅಂತಲೂ ಹೇಳ್ತಿದ್ರು. ಈಗ ಏನು ಹೇಳ್ತಾರೋ ಗೊತ್ತಿಲ್ಲ.
ಆವಾಗ ಹೀಗೆ ಸಿಡಿಮದ್ದುಗಳ ಆವೇಶ. ನಂತರ ಇನ್ನೊಂದು ಏನಾಗ್ತಿತ್ತು ಹೇಳಿದರೆ, ಎಣ್ಣೆಯಲ್ಲಿ ಅದ್ದಿದ ಆ Panipanche ಬೈರಾಸನ್ನು ಉರಿಸುವುದು, ಅದೊಂದು ವಿಚಿತ್ರ ಇದು. ಮಠಾಧೀಶರು ರಥದಿಂದ ನಾಣ್ಯ, ಫಲಮಂತ್ರಾಕ್ಷತೆ ಇದನ್ನೆಲ್ಲ ಭಕ್ತರ ಮೇಲೆ ಎಸೆಯುವುದು. ಮುಂದೆ ವೇಷಭೂಷಗಳು ಅಲ್ಲಿ ಅದರಲ್ಲೆಲ್ಲ ನಮ್ಮ ಕರಾವಳಿಯೇ ರೂಪವೆತ್ತಿದಂತಿರ್ತಿತ್ತು. ನನ್ನ ಕಣ್ಣು ಅಷ್ಟ ದಿಕ್ಕುಗಳಲ್ಲಿ ಹರಡಿದ್ರೂ ಕಿವಿಯಲ್ಲಿ ನೆಟ್ಟಿರುತ್ತಿದ್ದದ್ದು ಒಂದು ಅಪ್ಪನ ಕಮೆಂಟ್ರಿ. ಆಮೇಲೆ ಇನ್ನೊಂದು ಹೇಳಿದರೆ ಒಂದು ಬ್ರಾಸ್ ಬ್ಯಾಂಡ್ನ ಒಂದು ಟ್ಯೂನು, ಅದು ಜರ್ಮನ್ ಟ್ಯೂನ್ ಅಂತ ಆಮೇಲೆ ಗೊತ್ತಾದದ್ದು ನನಗೆ. ಅದು ಒಂಥರ ಹೀಗಿತ್ತು, ಡರಡಮ್ ಡಮ್ ಡರ ಡರ ಡಮ್ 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 ಡರ ಡಮ್ ಡರ ಡಮ್ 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 ಅಂತ. ಇವತ್ತಿಗೂ ನನ್ನ ಕಿವಿಯಲ್ಲದು ಇದಾಗ್ತಾ ಮೊಳಗ್ತಾ ಇರ್ತದೆ. 6ನೇ ವರ್ಷದ ಪ್ರಾಯದಲ್ಲಿ ಕೇಳಿದ್ದು ಕೂಡ. ಅದರಲ್ಲಿ ಏನೋ ಒಂದು ಮ್ಯಾಜಿಕ್ ಇತ್ತು ಆ ಟ್ಯೂನಲ್ಲಿ. ಆಮೇಲೆ ಉತ್ಸವ ಅಲ್ಲಿ ನೋಡಿ, ಅದ್ಮಾರು ಮಠ ಮತ್ತು ಪೇಜಾವರ್ ಮಠ, ಅದರ ನಡುವೆ ಬೇಡಿ ಕಂಬ ಇತ್ತು. ಆ ಬೇಡಿ ಕಂಬದ ಬೇಡಿಯೊಂದಿಗೆ ಅಂದಿನ Rathotsava ಮುಗೀತಿತ್ತು. ಆಮೇಲೆ ಉತ್ಸವ ಮುಗಿದ ಮೇಲೆ ಮನೆ ದಾರಿ ಹಿಡಿದಾಗ ಕೈಯಲ್ಲಿ ಸೋಡ್ತಿಯಲ್ಲಿ ಸೋತು ಗೆದ್ದ 10-12 ನೆಲಕಡಲೆಗಳು. Sodti ಅಂದರೆ ಅದೊಂದು ವಿಚಿತ್ರ ಆಟ, ಅದೊಂದು ಚಕ್ರವನ್ನು ತಿರುಗಿಸುವುದು, ಅದರಲ್ಲಿ ನಂಬರ್ ಎಷ್ಟು ಬರ್ತದೋ ಅಷ್ಟು ನಮಗೆ ನೆಲಗಡಲೆ ಸಿಗ್ತಿತ್ತು. ಸೊ ನಮಗೆ ಕಡೆಗೆ ಸಿಗ್ತಿದ್ದು ಒಂದು 10 ನೆಲಗಡಲೆಗಳು, ಅದರಲ್ಲೂ 3 ಪೊಟ್ಟು ನೆಲಗಡಲೆ, ಉಳಿದದೊಂದು 7. ನನ್ನ ಅಪ್ಪನ ಕಿಸೆಯಲ್ಲಿ ಆ 7 ನೆಲಗಡಲೆಗೆ ಸಾಕಾಗುವಷ್ಟು ಮಾತ್ರ ಜಾಗ ಇತ್ತು. ನನಗಂತೂ ನನ್ನ ಕಿಸೆಯೇ ಇರಲಿಲ್ಲ. ಆದರೆ ಇದರಲ್ಲೂ ಒಂದು ಪಾಠ ಇತ್ತು, ಕೈಗೆ ಎಟುಕದ್ದನ್ನೆಲ್ಲ ನಾವು ಕಣ್ಣಲ್ಲೇ ದೋಚಿ ಆನಂದಿಸುವುದರಲ್ಲೇ ಒಂದು ಅದ್ಭುತ ಖುಷಿ ಇದೆ ಅನ್ನೋದು. ಆಮೇಲೆ ದಾರಿಯುದ್ದಕ್ಕೂ ಅಪ್ಪನ ಮೇಲೆ ನನ್ನ ಪ್ರಶ್ನೆಗಳ ದಾಳಿ. ಅಪ್ಪ, ಆ Panipanche ಯಾಕೆ ಸುಡ್ತಾರೆ, ತಪ್ಪಲ್ವಾ ಅದು? ಈ ನಾಣ್ಯ ಎಲ್ಲ ಯಾಕೆ ಬಿಸಾಡ್ತಾರೆ, ಅದು ತಪ್ಪಲ್ವಾ? ಬ್ರಹ್ಮರಥದಲ್ಲಿ ಕೃಷ್ಣ ಮತ್ತು ಮುಖ್ಯ ಪ್ರಾಣ, ಅದು ನನಗೆ ಸ್ವಲ್ಪ ಆಶ್ಚರ್ಯ ಆಗ್ತಾ ಉಂಟು. ಯಾಕಂದರೆ ಕೃಷ್ಣ ಮಹಾಭಾರತದವ, ಹನುಮಂತ ರಾಮಾಯಣದವ, ಇವರು ಹೇಗೆ ಇಲ್ಲಿ ಒಟ್ಟಾದರು? ಹೀಗೆ ಎಷ್ಟೋ ಪ್ರಶ್ನೆಗಳು. ಮನೆ ಮುಟ್ಟುವಷ್ಟರಲ್ಲಿ ದೇವರು ಗರ್ಭಗುಡಿ ಸೇರಿದ ಸೂಚನೆಯ ಆ ಒಂದು ಕದೋಣಿ ತೋಪಂತ ಇತ್ತು, ಆ ತೋಪಿನ ಶಬ್ದ ಕೂಡ ಕೇಳಿಸ್ತಿತ್ತು. ಉತ್ಸವ ಮುಗೀತು. ಅಂದು ರಾತ್ರಿ ಹೊದ್ದು ಮಲಗಿದ್ದು ಮರುದಿನದ ಹಗಲಲ್ಲಿ.
ಮುಗಿದ ಇಂದು ನಾಳೆಯನ್ನು ಎದುರು ನೋಡ್ತಿತ್ತು. ಕಣ್ಮುಚ್ಚಿ ಕನಸು ಕಂಡದ್ದು ಕೂಡ ನಾಳೆಯ ಆ ಹಗಲನ್ನೇ. ಏಕೆಂದರೆ ಮರುದಿನ ಹಗಲೋತ್ಸವ, Churnotsava, ಬೆಳಗಾಗುತ್ತಲೇ ಮತ್ತೆ ಅಪ್ಪನ ಹೆಗಲೇರಿ ಹೋಗುವ ಉತ್ಸವ. ಆ ಹಗಲುತ್ಸವವನ್ನು ನಾನು ಹೆಗಲುತ್ಸವ ಅಂತಲೇ ಹೇಳೋದಿತ್ತಾಗ. ಇಡೀ ವರ್ಷ ಎದುರು ನೋಡ್ತಿದ್ದೆ ಈ ಒಂದು HagaluUtsava ಹೆಗಲುತ್ಸವವನ್ನು ನೋಡಬೇಕಂತ. ಆ ಒಂದು ದಿನ ನನ್ನ ತನು ಮನ ತುಂಬ ಹಗಲೇ ಹಗಲು, ಹಗಲೇ ಹಗಲು.
दोन पटी घेतली.